Hey everyone, you're watching News Insights.
ಇವತ್ತಿನ ವಿದ್ಯುನ್ಮಾನಗಳ ಬಗ್ಗೆ ಇವತ್ತು ಉದ್ದೇಶ ಏನು, ಯಾವ ಉದ್ದೇಶಕ್ಕೆ ಪತ್ರಿಕಾಗೋಷ್ಠಿ ಕರೆದಿದೆ ಅಂತ ವಿವರಣೆಯನ್ನು ಕೊಟ್ಟಿದ್ದಾರೆ. ಈಗಾಗಲೇ ನಮ್ಮ ಚಲನಚಿತ್ರ ವಾಣಿಜ್ಯ ಮಂಡಳಿಯ ಅಧ್ಯಕ್ಷರಾದಂಥ ನರಸಿಂಹಲು ಮತ್ತು ಕಾರ್ಯದರ್ಶಿಗಳನ್ನ ಭೇಟಿ ಮಾಡಿ ನಾವು ಮೊದಲು ಕೇಳಿದ್ದು ಪ್ರಶ್ನೆ, ಸಾಲುಮರ ತಿಮ್ಮಕ್ಕ ಅಂತೇಳಿ ಶೂಟಿಂಗ್ ಮಾಡೋದಕ್ಕೆ ಮುಂಚೆ ಚೇಂಬರಲ್ಲಿ ರಿಜಿಸ್ಟರ್ ಆಗಬೇಕು, ಪರ್ಮಿಷನ್ ತಗೋಬೇಕು, ಆಗಿದೆಯಾ ಅಂತ ಕೇಳಿದ್ವಿ. ಇದ್ಯಾವುದೋ ಹೊಸ ವಿಚಾರ ಇದು ಅಂತ ಹೇಳಿದ್ರು. ನಮ್ಮ ಹತ್ರ ಪ್ರಸ್ತಾವನೆಯೂ ಬಂದಿಲ್ಲ, ನಮಗೆ ರಿಜಿಸ್ಟ್ರಿನೂ ಆಗಿಲ್ಲ, ನಮ್ಗೆ ಅನುಮತಿನೂ ಕೇಳಿಲ್ಲ ಅಂತ ಹೇಳಿದ್ರು. ಹಂಗಿದ್ರೆ ಕೂಡಲೇ ಅರ್ಜಿ ಮನವಿಯನ್ನು ಕೊಟ್ಟು ಕೂಡಲೇ ಅದನ್ನು ಶೂಟಿಂಗ್ನ ರದ್ದು ಮಾಡಿಸ್ಬೇಕು. ಅವ್ರ ಮೇಲೆ ನನ್ನ ಹೆಸರಿಗೆ ಭಾರತದ ಪದ್ಮಶ್ರೀ ಪ್ರಶಸ್ತಿಯನ್ನು ಪಡೆದಿರ್ತಕ್ಕಂಥ ನಾಡೋಜ ಡಾಕ್ಟರ್ ಸಾಲುಮರದ ತಿಮ್ಮಕ್ಕ ಅವರ ಅನುಮತಿ ಇಲ್ಲದೆ ಊಹೆ ಪೊಹೆಗೆ ಬೆಲೆ ಕೊಟ್ಟು ಅವರ ಒಂದು ನಿರ್ದೇಶಕರು ದಿಲೀಪ್ ಅನ್ನೋರು ಯಾರೋ ಶೂಟಿಂಗ್ ಮಾಡ್ತಾರೆ ಅಂದರೆ ಅದಕ್ಕೆ ಅರ್ಥ ಇಲ್ಲ. ಕೂಡಲೇ ನಾನು ಇದನ್ನು ಕರೆಸಿ ಮಾತಾಡಿ ನಿಲ್ಲಿಸ್ತೀನಿ ಅಂತ ಈಗಾಗಲೇ ಮಾನ್ಯ ಅಧ್ಯಕ್ಷರು ಕಾರ್ಯದರ್ಶಿಗಳು ಈಗ ಸು ಒಂದು ಸೂಚನೆಯನ್ನು ಕೊಟ್ಟು ಕಳಿಸ್ಕೊಟ್ಟಿದ್ದಾರೆ. ಅದನ್ನು ತಮ್ಮ ಮುಂದೆ ವ್ಯಕ್ತಪಡಿಸ್ತಾ, ಒಟ್ಟಾರೆ ಸಾಲುಮರದ ತಿಮ್ಮಕ್ಕನಿಗೆ ನೋವಾಗ್ತದೆ ನಮಗೆ. ನೂರ ಹದಿನಾಲ್ಕು ವರ್ಷ ಎಳೆ ವಯಸ್ಸಿನಲ್ಲಿ ಈ ದೇಶದ ಆಸ್ತಿ ಸಾಲುಮರದ ತಿಮ್ಮಕ್ಕ ಅಂದರೆ ಈ ರಾಷ್ಟ್ರದ ಆಸ್ತಿ, ಪದ್ಮಶ್ರೀ ಪ್ರಶಸ್ತಿ ತೆಗೆದುಕೊಂಡಂಥ ಸಂದರ್ಭದಲ್ಲಿ ಇವತ್ತು ವಾಣಿಜ್ಯ ಮಂಡಳಿಗೆ, ಪತ್ರಿಕಾ ಭವನಕ್ಕೆ ಬಂದು ನನ್ನ ಹೆಸರಿಗೆ ನನ್ನ ಅನುಮತಿ ಇಲ್ದೇನೆ, ನನ್ನ ವಿಚಾರ ಗೊತ್ತಿಲ್ಲದೇನೆ ಅವರು ದುಡ್ಡು ಮಾಡ್ಕೊಳ್ಳೋಕ್ಕೆ ನನ್ನ ಬಳಸ್ಕೊಳ್ತಾ ಇದ್ದಾರೆ ಅಂತೇಳಿ ತಮ್ಮ ಮುಂದೆ ಹಂಚ್ಕೊಳಕ್ಕೆ ಬಂದಿರತಕ್ಕಂಥದ್ದು ಎಷ್ಟು ಮಟ್ಟಕ್ಕೆ ಸರಿ, ಅವ್ರಿಗೆ ಸರಿ ಇದೆಯಾ, ಅವ್ರಿಗೆ ಕೆಲಸ ಮಾಡ್ಬೋದಾ ಅನ್ನೋದು ಪ್ರಶ್ನೆ. ಅದನ್ನು ತಮ್ಮ ಮುಖೇನ ನಾವು ವಿನಂತಿ ಮಾಡೋದಿಷ್ಟೇ, ಸಾಲದ ಮರ ತಿಮ್ಮಕ್ಕನ ಹೆಸರಿಗೆ ಕಪ್ಪು ಚಿಕ್ಕೆ ಬರುವಂಥ ಕೆಲಸಕ್ಕೆ ಯಾರೂ ಕೈ ಹಾಕಕ್ಕೆ ಹೋಗ್ಬೇಡಿ, ಸಾಹಸನೂ ಮಾಡೋಕ್ಕೆ ಹೋಗ್ಬೇಡಿ. ಅವ್ರ ಅನುಮತಿ ತೆಗೆದುಕೊಂಡು ಪಿಕ್ಚರ್ ಮಾಡಿ, ಬೇಡ ಅಂತ ಹೇಳಲ್ಲ. ಈಗಾಗಲೇ ಉಮೇಶ್ ಹೇಳಿದ್ರು ಬೇಡ ಅಂತ ಹೇಳಲ್ಲ. ಅದಕ್ಕೊಂದು ಘನತೆ, ಗಾಂಭೀರ್ಯ, ಅದಕ್ಕಾದಂಥ ಸ್ಟೇಟಸ್ಸು, ಅದಕ್ಕಾದಂಥ ವ್ಯವಸ್ಥೆ ಅಡಿಲಿ ಮಾಡಿ, ಬೇಡ ಅಂತ ಹೇಳಲ್ಲ. ನೀವು ಏಕಾಏಕಿ ನಿಮ್ಮ ದುಡ್ಡು ನಮ್ಮ ನಿಮ್ಮ ಚಿತ್ರ ನಿಮ್ಮ ಇದು ಅಂತ ಹೇಳಿದ್ರೆ ಅದು ಯಾರು ಸಾಲದ ಮರ ತಿಮ್ಮಕ್ಕನ ಅಭಿಮಾನಿಗಳು ಯಾರು ಒಪ್ಪಲ್ಲ, ಸಾಲದ ಮರ ತಿಮ್ಮಕ್ಕನೂ ಒಪ್ಪಲ್ಲ, ಅವ್ರ ಮಗನೂ ಒಪ್ಪಲ್ಲ. ಆಮೇಲೆ ಗೂಬೆ ಕೂರಿಸೋದಕ್ಕೆ ಪ್ರಯತ್ನ ಮಾಡಿದ್ರೆ ಅದು ವಿಫಲರಾಗ್ತೀರಿ ನೀವು. ನೀವು ದಾಖಲಾತಿಗಳೇನಾರು ಇಟ್ಕೊಂಡು ಮಾತಾಡಿ, ನಾವು ಅದಕ್ಕೆ ಅವರಿಗೆ ಬುದ್ಧಿ ಹೇಳೋಣ.
ಅಜ್ಜಿ ಹೆಸರನ್ನ ಕೆಡಿಸ್ಬೇಡ ಅಂತೇಳಿ ಮಗನಿಗೆ ಬುದ್ಧಿ ಹೇಳೋಣ. ಅದಿಟ್ಟು ಬಿಟ್ಟು ನಿಮ್ಮ ನೀವೇನೇನೆ ವಾಣಿಜ್ಯ ಮಂಡಳಿಲಿ ಸಾಲದ ಮರದ ತಿಮ್ಮಕ್ಕ ಟೈಟ್ಲಿಗೆ ಪರ್ಮಿಷನ್ನೇ ತೆಗೆದುಕೊಳ್ತಾರೆ, ಒಂದು ಅನುಮತಿಯನ್ನು ಕೊಡೋದು, ಅನುಮತಿ ಕೊಡಿ ಅಂತೇಳಿ ಒಂದು ಲೆಟರ್ ಕೊಡ್ತಾರೆ.
ಸರ್ ಹಂಗಲ್ಲ, ಈಗ ಚೇಂಬರಲ್ಲಿ ಎರಡು ಮೂರು ಚೇಂಬರ್ ಇದೆ ಆಯಿತಾ? ನೀವು ಇವಾಗ ಮೇನ್ ಚೇಂಬರಲ್ಲಿ ಕೇಳಿದ್ದೀರಾ, ಬೇರೆ ಚೇಂಬರಲ್ಲಿ ಅವ್ರ ಅವ್ರ ಹತ್ರ ಏನಾದ್ರು ದಾಖಲೆ ಇದೆಯಾ? ಅವರು ಚೇಂಬರಲ್ಲಿ ಕೊಟ್ಟಿದ್ದೀವಿ ಮಾಡಿದ್ದೀವಿ ಅಂತ ಏನಾದ್ರು ಮಾಡ್ಕೊಂಡಿದ್ದಾರಾ?
ಯಾವ ಚ ಈಗ ವಾಣಿಜ್ಯ ಮಂಡಳಿ ಒಂದೇ
ವಾಣಿಜ್ಯ ಒಂದೇ, ಅದಕ್ಕೆ
ಹೇಳಿ ಹೇಳಿ.
ಇರೋದು.
ಕೊಡಬೇಕು ಅವರು, ಬೇರೆ ಕೊಡೋಂಗಿಲ್ಲ.
ಅಲ್ಲ ಸರ್.
ಸನ್ಸ್ ನೀವು ಪಿಕ್ಚರ್ ಮಾಡಿ, ನಮ್ದು ಅಭ್ಯಂತರ ಇಲ್ಲ. ಸಾಲದ ಮರದ ತಿಮ್ಮಕ್ಕನ ಇವತ್ತೇನು ರಾಷ್ಟ್ರಕ್ಕೆ ಬಿತ್ತರಿಸುವಂಥ ಅವಶ್ಯಕತೆ ನಿಮ್ದಿಲ್ಲ. ಈಗಾಗಲೇ ರಾಷ್ಟ್ರಕ್ಕೆ ಆಲ್ರೆಡಿ ಈ ದೇಶದ ಪ್ರಧಾನಮಂತ್ರಿಗಳೇ ಪದ್ಮಶ್ರೀ ಪ್ರಶಸ್ತಿಯನ್ನು ಕೊಟ್ಟು ರಾಷ್ಟ್ರಕ್ಕೆ ಸಾಲದ ಮರದ ತಿಮ್ಮಕ್ಕ ಯಾರು ಅಂತ ಗೊತ್ತಾಗಿದೆ. ಇವತ್ತು ಯಾವ ಮಕ್ಕಳು ಕೇಳಿದ್ರು ಸಾಲದ ಮರದ ತಿಮ್ಮಕ್ಕ ಅನ್ನೋದೊಂದು ಪಠ್ಯ ಪುಸ್ತಕದಲ್ಲೇ ಬಂದಿದೆ.
ಚಂದ್ರ ಹೂಡಿಚಿನಿ ಅಂತ ಭಾರತೀಯರ ಸೇವಾ ಸಮಿತಿ ರಾಷ್ಟ್ರೀಯ ಅಧ್ಯಕ್ಷರು. ಇವತ್ತು ಏನು ಅಜ್ಜಿ ಮೇಲೆ ಕಳಂಕ ತರುವಂತ ಕೆಲಸ ಇವತ್ತು ನಡೀತಾ ಇದೆ, ನಾವು ಅದನ್ನೆಲ್ಲ ಖಂಡಿಸ್ತೀವಿ. ಯಾಕೆಂದ್ರೆ ನಾವು ಹದಿನೈದು ವರ್ಷಗಳಿಂದ ಅಜ್ಜಿ ಎಲ್ಲಾ ರೀತಿಯ ಅಣ್ಣ ತಮ್ಮಂದ್ರಾಗಿ ನಾವು ಉಮೇಶ್ ಅವ್ರ ಜೊತೆ ಎಲ್ಲ ಅವ್ರಿಗೆ ಸಮಸ್ಯೆ ಬಂದಾಗ ಹಾಸ್ಪಿಟಲ್ ವಿಚಾರಗಳಲ್ಲಿ ಅವ್ರದ್ದು ಯಾವುದೇ ಒಂದು ಜನ್ಮದಿನ ಆಗಿರ್ಬೋದು, ಒಂದು ವೇದಿಕೆಗಳಲ್ಲಾಗಿರ್ಬೋದು, ನಾವು ಅಜ್ಜಿಯನ್ನ ನೋಡ್ಕೊಂಡು ಕಾಪಾಡ್ಕೊಂಡು ಬಹಳ ಶ್ರದ್ಧೆಯಿಂದ ಕೊರೋನಾ ಟೈಮಲ್ಲಂತೂ ಪಾಪ ಎಷ್ಟು ಕಟ್ ಬಸವರಾಜ ಅಣ್ಣವರು ಇನ್ನಿತರ ಎಲ್ಲರೂ ಮುಖ್ಯಸ್ಥರು ಯಾರಿದ್ರು ಈ ಒಂದು ಅಜ್ಜಿಯ ಅಭಿಮಾನಿಗಳು ತುಂಬಾ ಜನ ಅವ್ರ ಜೊತೆ ನಿಂತ್ಕೊಂಡಿದ್ದಾರೆ. ನಾವು ಸ ಹದಿನೈದು ವರ್ಷದಿಂದ ಈ ದಿಲೀಪ್ ಅನ್ನೋರ್ನ ನಾವು ನೋಡೇ ಇಲ್ಲ, ಮತ್ತೆ ಯಾರು ಹೊರಟಶ್ರೀ ಅನ್ನೋರು ನೋಡೇ ಇಲ್ಲ. ನಾನ್ ಕೇಳಿದೆ, ನನಗೆ ಫೋನ್ ಮಾಡ್ತಾರೆ ಅವರು, ಫೋನ್ ಮಾಡ್ತೀನಿ ನಾನು, ಕೇಳ್ಕೊ ಯಾರು ಏನು ಅಂತ ಕೇ ವಿಷಯ ಗೊತ್ತಾಗುತ್ತೆ, ಈ ತರ ಸಿನಿಮಾ ತೆಗಿತಾ ಇದಾರೆ ಅಂತ. ಅವ್ರು ನಮ್ಮ ಹತ್ರ ಮಾತಾಡ್ತಾರೆ, ಉಮೇಶ್ ಅವರು ನಿಜವಾದ ಮಗನ, ಏನ್ ಪ್ರೂಫ್ ಇದೆ ಅವ್ರ ಮಗ ಅನ್ನೋದಕ್ಕೆ ಅಂತ. ಅವ್ರ ಹೆಸರಲ್ಲಿ ಸಾಲುಮರ ತಿಮ್ಮಕ್ಕ ಮಗ ಅಂತ I D ಕಾರ್ಡ್ಗಳಿದಾವೆ, ದತ್ತು ಪುತ್ರ ಅಂತಿದೆ, ಇಡೀ ದೇಶಕ್ಕೆ ಗೊತ್ತು, ರಾಜ್ಯಕ್ಕಲ್ಲ ದೇಶಕ್ಕೆ, ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಏನು ಸಾಲುಮರ ತಿಮ್ಮಕ್ಕ ಇಂಟರ್ನ್ಯಾಷನಲ್ ಫೌಂಡೇಶನ್ ಅಲ್ಲಿ ಅವನ್ನ ಕಾಪಾಡ್ಕೊಂಡು ಹೋಗ್ತಾ ಇರೋದು, ಬೆಳೆಸ್ತಾ ಇರೋದು. ಇವತ್ತು ಸಾಲುಮರ ತಿಮ್ಮಕ್ಕನವರನ್ನ ಇಡೀ ವಿಶ್ವಕ್ಕೆ ಬೆಳಕಿಗೆ ತಂದಿರೋದು ಉಮೇಶ್ ಅವರು, ಅವ್ರ ಮಗ. ಅಂತವ್ರನ್ನ ಯಾರು ಅಂತ ಪ್ರಶ್ನೆ ಮಾಡ್ತಾರೆ. ಇದೆಲ್ಲ ನೋಡ್ತಾ ಇದ್ರೆ ಅವ್ರು ಉದ್ದೇಶಪೂರ್ವಕವಾಗಿ ಅಜ್ಜಿ ಹೆಸರನ್ನ ಕಳಂಕ ತರಬೇಕು, ಅಜ್ಜಿ ಹೆಸರನ್ನ ಹಾಳು ಮಾಡುವಂತ ಕೆಲಸ ಮಾಡ್ಬೇಕು. ಈಗಾಗಲೇ ಸುಮಾರು ಸಲ ಅಜ್ಜಿ ತೀರೋಗಿದ್ದಾರೆ ಅನ್ನೋದಕ್ಕೆ ಇವರೇ ಪ್ರಚಾರ ಮಾಡಿರ್ಬೋದು ಅಂತ ನನ್ಗೆ ಅನಿಸಿಕೆ. ಇವಾಗ ಸುಮಾರು ಸಲ ತೀರೋಗಿದ್ದಾರೆ ಅಂತ ಅಪಪ್ರಚಾರ ಮಾಡಿದ್ರು, ಆಗೆಲ್ಲ ನಾವು ತುಂಬಾ ಖಂಡಿಸಿದ್ದೀವಿ. ಈಗ ನೋಡಿದ್ರೆ ನಮ್ಮ ಹತ್ರ ನೇರವಾಗಿ ಮಾತಾಡ್ತಾರೆ, ಅಜ್ಜಿ ಯಾವ ಕಾರ್ಯಕ್ರಮಕ್ಕೆ ಹೋದ್ರು ಅಲ್ಲಿ ಗೌರವ ಕೊಡೋದನ್ನೆಲ್ಲ ಯಾಕೆ ತಗೋಬೇಕು ಅನ್ನೋ ಲೆಕ್ಕದಲ್ಲಿ ಅಜ್ಜಿಗೆ ವಿರೋಧವಾಗಿ ಮಾತಾಡ್ತಾರೆ.
ಮೂರು ವರ್ಷ ಆಯ್ತು ಅಜ್ಜಿ
ಆ ವಿರೋಧ ಮಾಡ್ತಾರೆ.
ಹೋಗಿ
ಮತ್ತೆ ಎಲ್ಲಾ ರೀತಿಯಲ್ಲಿ ಏನ್ ಇವತ್ತು ಆ ಪುಸ್ತಕವನ್ನ ಬ್ಯಾನ್ ಮಾಡಿ ಅಂತ ಕಂಪ್ಲೇಂಟ್ ಕೊಟ್ಟಿದ್ರು, ಅದನ್ನ ಆ ಗ್ರಂಥಾಲಯಕ್ಕೂ ಅವ್ರ ಅರ್ಜಿಯನ್ನ ಕೊಟ್ಟಿದ್ರು, ಅದನ್ನ ಯಾವುದೇ ಕಾರಣಕ್ಕೂ ಪುಸ್ತಕ ಬಿಡುಗಡೆ ಆಗ್ಬಾರ್ದು ಅಂತ ಹೇಳ್ಬಿಟ್ಟು ನಲ್ಲಿಕಟ್ಟಿ ಅನ್ನೋರ ಮೇಲೆ ಕೇಸು ಕಂಪ್ಲೇಂಟ್ ಸಹ ದಾಖಲು ಮಾಡಿದ್ದಾರೆ. ಆ ಪುಸ್ತಕವನ್ನ ಬಿಡುಗಡೆ ಮಾಡಬಾರ್ದು ಅಂತ ಮಾಡಿದ್ದಾರೆ. ಆ ಪುಸ್ತಕ ಆಧಾರಿತ ಸಿನಿಮಾವನ್ನೇ ತೆಗಿತಾ ಇದ್ದಾರೆ. ಅಂದ್ರೆ ಅದು ಏನು ಅವ್ರ ಉದ್ದೇಶ ಅಂದ್ರೆ ಸಾಲುಮರದ ತಿಮ್ಮಕ್ಕ ಹೆಸರನ್ನ ಕೆಡಿಸ್ಬೇಕು, ಅವರನ್ನ ಯಾವುದೇ ರೀತಿಯಲ್ಲಿ ಅವಮಾನಕ್ಕೊಳಪಡಿಸ್ಬೇಕು ಅಂತ ಹೇಳ್ಬಿಟ್ಟು. ಇದಕ್ಕೆ ನಿಜವಾಗ್ಲೂ ಬಾ ಏನು ಅಜ್ಜಿಯ ಅಭಿಮಾನಿಗಳು ಏನಿದ್ದಾರೆ, ಈ ಅಜ್ಜಿಯ ಸೇವೆ ಇಡೀ ರಾಜ್ಯದ ದೇಶದಲ್ಲಿ ಅವರ ಅಭಿಮಾನಿಗಳು ಅಜ್ಜಿಯ ಸತ್ ಯಾವಾಗೂ ಅವ್ರು ಸೇವೆ ಮಾಡುವಂತ ಅಭಿಮಾನಿಗಳು ಅವ್ರಿಗೆ ಯಾವುದೇ ರೀತಿ ಕಳಂಕ ಬರೋದಕ್ಕೆ ಬಿಡೋದಿಲ್ಲ. ಇಂಥವ್ರಿಗೆ ಪಾಠ ಕಲಿಸಿ ಕಲಿಸ್ತೀವಿ. ಯಾಕೆಂದ್ರೆ ಈಗ ವಾಣಿಜ್ಯ ಮಂಡಳಿಯಲ್ಲೂ ಹೇಳ್ತಾ ಇದ್ದಾರೆ, ಯಾವುದೇ ಕಾರಣಕ್ಕೂ ಅವರು ಯಾವುದೇ ಒಂದು ರಿಜಿಸ್ಟರ್ ಮಾಡ್ಕೊಂಡಿಲ್ಲ, ನಾವು ಬಂದ್ರು ಮಾಡೋದಿಲ್ಲ. ಯಾಕೆಂದ್ರೆ ಅಜ್ಜಿ ಖುದ್ದಾಗಿ ಬಂದು ಕಂಪ್ಲೇಂಟ್ ಕೊಟ್ಟಿದ್ದಾರೆ. ಅವರು ಈ ವಯಸ್ಸಲ್ಲಿ ಬಂದು ಕಂಪ್ಲೇಂಟ್ ಕೊಟ್ಟಿದ್ದಾರೆ ಅಂದ್ರೆ ಅದನ್ನ ಇವ್ರು ನಮ್ಮ ದೇಶದ ಆಸ್ತಿ. ಅವರು ಈಗ ಪ್ರೆಸೆಂಟ್ ಕ್ಯಾಬಿನೆಟ್ ಮಿನಿಸ್ಟರ್ ಆಗಿದ್ದಾರೆ. ಅವ್ರಿಗೊಂದು ಗೌರವ ಕೊಟ್ಟಿಲ್ಲ ಅಂದ್ರೆ ವಾಣಿಜ್ಯ ಮಂಡಳಿ ಇದು ಆ, ಪ್ರಯೋಜನ ಇಲ್ಲ ಅಂತ ಹೇಳ್ಬಿಟ್ಟು ಅಧ್ಯಕ್ಷರು ಸಹ ಹೇಳಿದ್ದಾರೆ. ಈಗಾಗಲೇ ಸ್ಟೇಷನ್ ಅಲ್ಲೂ ಕಂಪ್ಲೇಂಟ್ ಆಗಿದೆ. ಮತ್ತೆ ಅವರು ಮಾಡ್ತಾ ಇರೋ ಪ್ರತಿಯೊಂದು ಮಾತುಗಳು ನೋಡಿದ್ರೆ ಅವ್ರ ಬೆದರಿಕೆ ರೀತಿಯಲ್ಲಿ ನಾವು ನಮ್ಮಿಷ್ಟ, ನಮ್ಗೆ ಯಾರು ಇದು ಮುಂದೆ ಮಾತಾಡೋರಿಲ್ಲ, ಸ್ವಲ್ಪ ನಮ್ಮನ್ನ ಯಾರು ಏನು ಮಾಡ್ಕೊಳ್ಳಲ್ಲ ಅನ್ನೋ ಲೆಕ್ಕದಲ್ಲಿ ಅವರು ಇಷ್ಟ ಬಂದಂಗೆ ಮನ ಬಂದಂಗೆ ಮಾತಾಡ್ತಾರೆ. ಅಂದ್ರೆ ನಿಜವಾಗ್ಲೂ ಇವ್ರ ಮೇಲೆ ಕಠಿಣವಾದ ಕ್ರಮ ಮಾಧ್ಯಮದ ಮುಖಾಂತರ ದಯವಿಟ್ಟು ಅವ್ರ ಮೇಲೆ ಆ ವಿರೋಧಿಸ್ಬೇಕು. ಜೊತೆಗೆ ಅವ್ರಿಗೆ ಅಜ್ಜಿಗೆ ನ್ಯಾಯ ಕೊಡಿಸುವಂತ ಕೆಲಸ ಆಗ್ಬೇಕು. ಅವರ ಕಠಿಣ ಕ್ರಮವನ್ನ ಅವ್ರ ಮೇಲೆ ಜರುಗಿಸ್ಬೇಕು. ನಾವೆಲ್ಲರೂ ಈಗಾಗಲೇ ನ್ಯಾಯಾಲಯದ ಮುಖಾಂತರ ಕಾನೂನು ಅಡಿಯಲ್ಲಿ ಏನ್ ಮಾಡ್ಬೇಕು ಅವ್ರಿಗೆ ಬುದ್ಧಿ ಕಲಿಸುವಂತ ಕೆಲಸ ನಾವು ಮಾಡ್ತೀವಿ. ಅಜ್ಜಿ ಜೊತೆ ಸದಾ ನಾವ್ ಇರ್ತೀವಿ. ಯಾಕೆಂದ್ರೆ ಅಜ್ಜಿಗೆ ಕೆಟ್ಟ ಹೆಸರು ಬರೋದಕ್ಕೆ ಬಂದಿದೆ ಅಂದ್ರೆ ನಮ್ಮ ದೇಶಕ್ಕೆ ಕೆಟ್ಟ ಹೆಸರು ಬಂದಂಗೆ. ಅದಕ್ಕೆ ನಾವೆಲ್ಲರೂ ಅಜ್ಜಿಯನ್ನ ಉಳಿಸ್ಬೇಕು, ಅವರ ಗೌರವವನ್ನ ಉಳಿಸ್ಬೇಕು ಅಂತೇಳಿ ಈ ತರ ಒಂದು ಕಿಡಿಗೇಡಿಗಳನ್ನ ಆದಷ್ಟು ಕೂಡಲೇ ಇವ್ರನ್ನ ಈ ಒಂದು ಲೈಸೆನ್ಸ್ ಏನಿದೆ ಸಿನಿಮಾ ತೆಗೆಯುವಂತ ಲೈಸೆನ್ಸ್, ಅವ್ರ ಲೈಸೆನ್ಸ್ ಅನ್ನ ರದ್ದು ಮಾಡ್ಬೇಕು ಮೊದಲು ಆ ಅಂತೇಳಿ ಈ ಒಂದು ತಮ್ಮ ಮಾಧ್ಯಮ ಮುಖಾಂತರ ನಾನು ಬೇಡಿಕೆ ಇಡ್ತೀನಿ. ಒಳ್ಳೇದಾಗ್ಲಿ. ಅಜ್ಜಿ ಅಭಿಮಾನಿಗಳು ಅಂತ ಹೇಳ್ತಾರೆ. ಅಜ್ಜಿ ಅಭಿಮಾನಿ ಮೇಲೆ ಸರ್ ಒಂದ್ ನಿಮಿಷ ಸರ್, ಅವ್ರು ಹೇಳಿದ್ರು ನಾನ್ ಅಲ್ಲಲ್ಲ ಕೊಡ್ತೀನಿ ಒಂದ್ ಮಾತು.
ಕೋಟ್ಯಾಂತರ ಮಾಡ್ಬೇಕಂತ ಇಲ್ಲ ಬಿಡಿ, ಯಾಕೆ ಕೋಟ್ಯಾಂತರ ಕೋಟ್ಯಾಂತರ ಮಾಡ್ಕೊಳ್ತೀವಿ ಅಂತ ಹೇಳ್ತಾರೆ. ಅವ್ರು ಮಾಡ್ಕೋಬೋದು ದುಡ್ಡು ಅಷ್ಟೇನೆ.
ಅಜ್ಜಿ ಮೇಲೆ ಅಭಿಮಾನಕ್ಕೆ ನಾವು ಕೋಟ್ಯಾಂತರ ರೂಪಾಯಿ ಖರ್ಚು ಮಾಡಿ ಅಭಿ ಅಜ್ಜಿ ಹೆಸರನ್ನ ಬೆಳೆಸ್ತಾ ಇದೀವಿ ಅಂತ. ಆತರ ಆತರ ಇದ್ರೆ ಇಪ್ಪತ್ತೈದು ಲಕ್ಷ ಕೇಳಿದಾರೆ ಅಂತ ಯಾಕೆ ಹೇಳ್ಬೇಕು ಸರ್ ನೀವು?
ಅಜ್ಜಿ ಅಭಿಮಾನ.
ವಾಗಿ ತಿಮ್ಮಕ್ಕನವರು ತಿಳಿಸಿದರು. ಆಮೇಲೆ ಯಾರೋ ಪುಸ್ತಕ ಬರೀತಾರೆ ಅಂತ ಹೇಳಿ ಗೊತ್ತಾದ ಮೇಲೆ ನಮ್ಮ ಉಮೇಶ್ ಮತ್ತು ತಿಮ್ಮಕ್ಕನವರು ನನಗೆ, ನಾವು ನೋಡಿ ಹೇಗೋ ಬರೆಯೋ ಬದಲಿಗೆ ನಾನು ಹೇಳಿದಂಥ ವಿಷಯವನ್ನು, ನೈಜವಾದ ವಿಷಯನ ನನ್ನ ಆತ್ಮಚರಿತ್ರೆ ಅಂತ ಹೇಳಿ ಆಗಬೇಕು.
ನೀವು ಅದನ್ನು ಬರೀಬೇಕು ಅಂತ ಹೇಳಿದರು. ಆಗ ನಾವು ಸುಮಾರು ತಿಂಗಳ ಕಾಲ ತಿಮ್ಮಕ್ಕನವರ ಮನೆಯಲ್ಲಿ ಇದ್ದುಕೊಂಡು ಉಮೇಶ್ ನಾನಿಬ್ಬರೂ ಸಹ ಪ್ರತಿಯೊಂದು ವಿಷಯವನ್ನು ಆಗ ವಿಡಿಯೋ ಮತ್ತು ಧ್ವನಿ ಮುದ್ರಣ ಕೂಡ ಮಾಡಿ ಅವರು ಹೇಳಿದ ಎಲ್ಲ ವಿಷಯವನ್ನು ದಾಖಲಿಸಿಕೊಂಡು ನಂತರ ಅವರ ಮುಂದೆ ಪ್ರತಿ ವಿಷಯವನ್ನು ಓದಿ ಅವರಿಗೆ ಮನವರಿಕೆ ಮಾಡಿಕೊಟ್ಟು ನಂತರ ಆ ಪುಸ್ತಕವನ್ನು ಬರೆದಿರ್ತೇನೆ. ಅವರಿಂದ ನಾವು ಸಲಹೆ ಸೂಚನೆ ತಗೊಳ್ಳೋಕ್ಕೆ ಅವರನ್ನು ಭೇಟಿ ಮಾಡಿದಾಗ ಹೇಳಿದರು. ನಾನು ಅದು ಪ್ರಥಮವಾಗಿ ಬರೋದ್ರಿಂದ ಅವರ ನಿರ್ದೇಶನ ಕೂಡ ಬೇಕಾಗಿತ್ತು. ಅವರನ್ನು ಭೇಟಿ ಮಾಡಿದಾಗ ಅವರು ಹೇಳಿದರು, ಹೌದು, ಜೀವನ ಚರಿತ್ರೆ ಅಂದರೆ ಅವರ ಜೀವನ ಚರಿತ್ರೆ ಆಗಿರಬೇಕು. ಕತೆ ಕಾದಂಬರಿ ರಂಜನೆಗೋಸ್ಕರ ನಮ್ಮ ಮನಸ್ಸಿಗೆ ಬಂದ ಹಾಗೆ ಏನೋ ಘಟನೆಗಳನ್ನು ನಮ್ಮ ಚಾತುರ್ಯದಂತೆ ವಿಸ್ತಾರ ಮಾಡಿಕೊಂಡು ಕಲ್ಪನೆ ಮಾಡಿಕೊಂಡು ಬರೀಬಹುದು. ಆದರೆ ಜೀವನ ಅನ್ನೋದು ವಾಸ್ತವಿಕ ಅಂಶವನ್ನು ತೆರ ತೆರೆದಿಡೋವಂಥದ್ದು. ಅದರಿಂದ ಹಾಗೆ ಬರಬೇಕು, ಬರೀಬೇಕು, ಬರೆಯೋದಾದರೆ ಅಂತ ಹೇಳಿದರು.